ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಔಷಧಿಗಳ ಬಗ್ಗೆ, ಔಷಧಿ ಸಸ್ಯಗಳ ಬಗ್ಗೆ ಪರಿಚಯ ಮಾಡಿಸ್ತಿದ್ವಿ. ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಸಸ್ಯನ ತಮ್ಮಗಳಿಗೆ ಪರಿಚಯ ಮಾಡಿಸ್ತಾ ಹೋಗ್ತಾ ಇದ್ವಿ. ನೋಡಿ, ಇವತ್ತು ನಮ್ಮ ಬೆನ್ನಿಂದೆ ಇರ್ತಕ್ಕಂಥ ಸಸ್ಯ ಯಾವ್ದಪ್ಪ ಅಂತ ಹೇಳಿದ್ರೆ ಹನುಮ ಫಲ. ಕೆಲವರು ಹನುಮ ಫಲ ಅಂತಾರೆ, ಲಕ್ಷ್ಮಣ ಫಲ ಅಂತಾರೆ, ಮತ್ತೊಂದು ಬೇರೆ ಬೇರೆ ವಿಧಾನಗಳ ಹೆಸರುಗಳಲ್ಲಿ ಕರೀತಾರೆ. ನಾವು ಕರೀತಕ್ಕಂಥದ್ದು ಹನುಮ ಫಲ ಅಂತಕ್ಕಂಥದ್ದು. ಇದು ಏನು ಕೆಲಸಕ್ಕೆ ಉಪಯೋಗ ಬರುತ್ತೆ ನೋಡಿ. ಈ ಹಣ್ಣನ್ನ ಪ್ರತಿನಿತ್ಯ ತಿನ್ನೋದ್ರಿಂದ ಹೊಟ್ಟೆ ಶುದ್ಧ ಆಗುತ್ತೆ, ಹೊಟ್ಟೆ ಶುದ್ಧ ಆಗುತ್ತೆ. ಇದ್ರ ಹಣ್ಣು ಕಾಣಿಸ್ಬೋದು ನಿಮ್ಗೆ. ಈ ಹಣ್ಣನ್ನ ನೋಡ್ಸಿ ತಮಗಳಿಗೆ ಹೇಳ್ತಾ ಇರ್ತೀರಿ. ಹಣ್ಣು ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಒಂದು ವಾರ ತಿನ್ನೋದ್ರಿಂದ ಹೊಟ್ಟೆ ಸಂಪೂರ್ಣ, ನಾವು ಆಯುರ್ವೇದಿಕ್ ಔಷಧಿಗಳಲ್ಲಿ ಹೇಳ್ತಿರ್ತೀರಿ, ಆಯುರ್ವೇದಿಕ್ ವೈದ್ಯರುಗಳಾದವರು ನನಗೆ ಹೊಟ್ಟೆ ಶುದ್ಧ ಮಾಡಿ, ಹೊಟ್ಟೆ ಶುದ್ಧ ಮಾಡಿ ಅಂತ. ಹೊಟ್ಟೆ ಶುದ್ಧ ಮಾಡೋದಕ್ಕೆ ಬೇದಿ ಕೊಡ್ತಾರೆ, ಬೇದಿಗಳನ್ನ ಹಾಕಿ ಶುದ್ಧ ಮಾಡೋ ಅಂಥದ್ದು. ಇದು ಯಾವ ಬೇದಿನೂ ಬೇಡ, ಯಾವುದು ಬೇಡ, ಹಾಗೆ ಶುದ್ಧ ಮಾಡ್ತಕ್ಕಂಥ ಹಣ್ಣು ಹನುಮ ಫಲ ಅಂತಕ್ಕಂಥ ಹಣ್ಣು. ಪ್ರತಿನಿತ್ಯ ಹೊಟ್ಟೆ ತಿಂತ ಬಂದ್ರೆ, ಪ್ರತಿನಿತ್ಯ ಸಿಗೋದಿಲ್ಲ, ಹಣ್ಣು ಸಿಕ್ಕಿದಾಗ ಖಾಲಿ ಹೊಟ್ಟೆಲಿ ಒಂದ್ 3 ದಿವಸ ಸೇವನೆ ಮಾಡಿದ್ರೆ ಸಾಕು, ಹೊಟ್ಟೆ ಸಂಪೂರ್ಣ ಶುದ್ಧ ಆಗುತ್ತೆ. ಯಾರು ತಿನ್ಬೋದು ಗುರುಗಳೇ? ಪ್ರತಿ ನಾವು ಹೇಳ್ತಕ್ಕಂಥ ಔಷಧಿಗಳು ಯಾರು ಬೇಕಿದ್ರೂ ಉಪಯೋಗಿಸ್ಬೋದು. ಈ ಕಾರ್ಯಕ್ರಮದಲ್ಲಿ ಹನುಮಾನ್ ಫಲ ಹಣ್ಣನ್ನ ಹೇಳ್ತಿದ್ದೀರಲ್ವಾ, ಔಷಧಿ ಮುಖಾಂತರ ಉಪಯೋಗಿಸ್ಬೋದು, ಹಣ್ಣಿನ ಮುಖಾಂತರನು ಉಪಯೋಗಿಸ್ಬೋದು, ಯಾರು ಬೇಕಿದ್ರು ಉಪಯೋಗಿಸ್ಬೋದು ಅಂತ ಹೇಳ್ತೀವಿ. ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಈ ಹನುಮನ ಫಲದಲ್ಲಿ ಅಂತ ಹೇಳಿದ್ರೆ, ಇವತ್ತು ಯಥೇಚ್ಛವಾಗಿ ಕೆಲವರಿಗೆ ಕಾಡ್ತಿರ್ತಕ್ಕಂಥ ಕಾಯಿಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಕ್ಯಾನ್ಸರ್ ಅಂತಕ್ಕಂಥದ್ದು. ಹಲವಾರು ಅದನ್ನ ಎಷ್ಟೋ ಹಲವಾರು ಜನಕ್ಕೆ ಕಾಡ್ತಿದೆ ಈ ಕಾಯಿಲೆ. ಇತ್ತೀಚೆಗೆ ಯಥೇಚ್ಛವಾಗಿ ಜಾಸ್ತಿನೂ ಕೂಡ ಆಗ್ತಿದೆ. ಆ ಕ್ಯಾನ್ಸರ್ಗೆ ಆಯುರ್ವೇದಿಕಲ್ಲಿ ಔಷಧಿಗಳು ಹುಡುಕ್ತಾ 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 ಇದು ಒಂದು ಕೂಡ ಅಮೂಲ್ಯವಾಗಿರ್ತಕ್ಕಂಥ ಔಷಧಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಈ ಸಸ್ಯಗಳು ನಮ್ಮ ಬೆನ್ನಿಂದ ಇರ್ತಕ್ಕಂಥ ಹನುಮನ ಫಲ ಅಂತ ಏನ್ ಹೇಳ್ತೀರೋ, ಹಾಗಿದ್ರೆ ಯಾವ ರೀತಿ ಉಪಯೋಗಿಸ್ಬೇಕು ಗುರುರೇ? ಕ್ಯಾನ್ಸರ್ ಬಗ್ಗೆ ನೀವು ಮಾತಾಡ್ತಿದ್ದೀರಾ, ಯಾರು ಉಪಯೋಗಿಸ್ಬೇಕು, ಯಾರು ಉಪಯೋಗಿಸ್ಬೇಕು ಅಂತ ಕೇಳಿದ್ರೆ, ಇದನ್ನ ಯಾರು ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ ಕ್ಯಾನ್ಸರ್ ರೋಗಿಗಳು ಕೂಡ ಉಪಯೋಗಿಸ್ಬೇಕು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾರು ಹಾಗಿದ್ರೆ ಅದಕ್ಕೆ ಕ್ಯಾನ್ಸರ್ಗಳಿಗೆ ಅಂತಕ್ಕಂಥದ್ದು, ಈ ಕ್ಯಾನ್ಸರ್ ಅಂತಕ್ಕಂಥದ್ದು ಆ ವೈದ್ಯರುಗಳು ಸ್ಟೇಜ್ ಅನ್ನ ಒಂದು ಇದ್ ಮಾಡಿದ್ದಾರೆ, ಯಾವ್ಯಾವ ಸ್ಟೇಜ್ ಅಂತ. ಮೊದಲನೇದು, ಎರಡನೇ ಹಂತ, ಮೊದಲನೇ ಹಂತ ಇದ್ದಾಗ ಮಾತ್ರ ಈ ಔಷಧಿ ಕೆಲ್ಸಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರು ಮಾತ್ರ ಉಪಯೋಗಿಸ್ತಕ್ಕಂಥವ್ರು. ಕೆಲವರು ಹೇಳ್ಬಿಟ್ಟಿದ್ದಾರೆ ಅಂತೇಳಿ ಬೇರೆ ಔಷಧಿಗಳನ್ನ ಬಿಟ್ಟು ಇದ್ರ ಕಡೆ ಗಮನ ಸೆಳೀತಾರೆ ಅಥವಾ ಇದನ್ನೇ ತಗೊಂಡೋಗಿ ಪ್ರಾರಂಭ ಆಗ್ತಾರೆ. ಅದು ಮಹಾ ತಪ್ಪು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇದನ್ನ ಯಾವ ರೀತಿ ತಗೊಬೇಕಪ್ಪ ಅಂತ ಹೇಳಿದ್ರೆ, ಮೊದಲನೇ ಹಂತದಲ್ಲಿರ್ತಕ್ಕಂಥವ್ರು, ಎರಡನೇ ಹಂತದಲ್ಲಿರ್ತಕ್ಕಂಥ ಕ್ಯಾನ್ಸರ್ ಪೇಷಂಟ್ಗಳು, ಕ್ಯಾನ್ಸರ್ ರೋಗಿಗಳು ಇದು ಪ್ರತಿನಿತ್ಯ ಒಂದು 4ರಿಂದ 8 ಎಲೆ, 4ರಿಂದ 8 ಎಲೆಯನ್ನ ಅದು ಅರ್ಧ ಲೀಟರ್ ನೀರಿಗೆ ಹಾಕ್ಬೇಕು. ಹಾಕಿ ಅದನ್ನ ಕುದಿಸ್ಬೇಕು ಚೆನ್ನಾಗಿ. ಕುದ್ದು ಕುದ್ದು ಅದು ಅರ್ಧ ಆಗ್ಬೇಕು. ಅದು ಅರ್ಧ ಆಗೋವರೆಗೂ ಕುದಿಸಿದಾಗ ಕುದಿಸಿದಾಗ ಅದು ಅರ್ಧ ಆಗತ್ತಲ್ಲ, ಅದನ್ನ ಉಗುರು ಬೆಚ್ಚಗೆ ತಮಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿಯನ್ನ ಕುಡಿತಕ್ಕಂಥದ್ದು ದಿನಕ್ಕೆ 2 ಬಾರಿ. ಪ್ರತಿನಿತ್ಯ ಇದನ್ನ ಕುಡಿಯೋದ್ರಿಂದ ಸತತವಾಗಿ ಸತತವಾಗಿ 2 ತಿಂಗಳು ಇದನ್ನ ಉಪಯೋಗಿಸ್ಬೇಕು.
2 ತಿಂಗಳಂದ್ರೆ 60 ದಿವಸ. 60 ದಿವಸ ಉಪಯೋಗಿಸ್ತಕ್ ಬಂದ್ರೆ ಸಾಧಾರಣವಾಗಿ ಕೆಲವರಿಗೆ ಕ್ಯಾನ್ಸರ್ ತೊಲಗೋಗಿರೋದು ಉಂಟು, ಹಾಗಾಗಿ ನಿಯಂತ್ರಣಕ್ಕೆ ಬಂದಿರೋದು ಕೂಡ ಉಂಟು. ಹಾಗಾಗಿ ಕ್ಯಾನ್ಸರ್ ರೋಗಿಗಳಂತಕ್ಕಂಥವ್ರು ಈ ಹನುಮನ ಫಲೆನ ಪರಿಚಯ ಮಾಡ್ಕೊಳ್ಳಿ. ಕ್ಯಾನ್ಸರ್ ಪೇಷಂಟ್ಗಳೆಲ್ಲ ಎಲ್ರಿಗೂ ಪರಿಚಯ ಇರಲಿ. ಈ ಔಷಧಿಗಳನ್ನ ಉಪಯೋಗಿಸ್ಕೊಂಡು ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ನಮಸ್ಕಾರ.